ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 11 ಶಬ್ದ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಶಬ್ದ ಘಟಕವನ್ನು ತಿಳಿಯೋಣ. ಅಧ್ಯಾಯ 11 ಶಬ್ದ. ಶಬ್ದ ಇದೊಂದು ಶಕ್ತಿಯ ಒಂದು ರೂಪವಾಗಿದ್ದು, ಶಕ್ತಿಯನ್ನು ಬಳಸಿಕೊಳ್ಳದೆ ಶಬ್ದವನ್ನು ಉಂಟು ಮಾಡಲು ಸಾಧ್ಯವಿಲ್ಲ. ಶಬ್ದ ಯಾವ ರೂಪದಲ್ಲಿ ಉಂಟಾಗ್ತದೆ ಅಂದ್ರೆ ವಸ್ತುಗಳ ಕಂಪನದಿಂದ ಶಬ್ದ ಉಂಟಾಗ್ತದೆ. ಆಮೇಲೆ ಶಬ್ದ ಪ್ರಸಾರ ಆಗಬೇಕಾದ್ರೆ ನಮಗೆ ಏನು ಬೇಕಾಗ್ತದ್ರೆ ಮಾಧ್ಯಮದ ಅವಶ್ಯಕತೆ ಇರ್ತದೆ. ಆ ಮಾಧ್ಯಮ ಘನ ಆಗಿರ್ಬೋದು, ದ್ರವ ಆಗಿರ್ಬೋದು, ಅನಿಲ ಮಾಧ್ಯಮ ಆಗಿರ್ಬೋದು. ಯಾವ ವಸ್ತು ಅಥವಾ ಪದಾರ್ಥದ ಮೂಲಕ ಶಬ್ದ ಪ್ರಸಾರ ಆಗ್ತದಲ್ಲ, ಅದನ್ನು ನಾವು ಮಾಧ್ಯಮ, ಮೀಡಿಯಮ್ ಅಂತ ಕರೆಯಲಾಗ್ತದೆ. ಶಬ್ದದ ಆಕಾರದಿಂದ ಕೇಳುಗನಿಗೆ ತಲುಪುವ ಮಾಧ್ಯಮ ಅವಶ್ಯಕತೆ ಇದೆ. ನಿರ್ವಾತದಲ್ಲಿ ಶಬ್ದ ಪ್ರಸಾರನ ಸಾಧ್ಯ ಇಲ್ಲ. ಅಂದ್ರೆ ನಿರ್ವಾತ ಅಂದಾಗ ಗಾಳಿ ಇಲ್ಲದೇ ಇರುವ ಪ್ರದೇಶವನ್ನು ನಿರ್ವಾತ ಅಂತ ಕರಿತೀವಿ. ಆ ನಿರ್ವಾತದಲ್ಲಿ ಯಾವಾಗಲೂ ಶಬ್ದ ಪ್ರಸಾರ ಆಗಲ್ಲ. ವಸ್ತು ಕಂಪಿಸಿದಾಗ ಅದು ತನ್ನ ಸುತ್ತಲಿನ ಮಾಧ್ಯಮದ ಕಣಗಳನ್ನು ಕಂಪಿಸುವಂತೆ ಮಾಡ್ತದೆ. ಕಂಪಿಸುವ ವಸ್ತುವಿನೊಂದಿಗೆ ಸಂಪರ್ಕವಾಗಿರುವ ಮಾಧ್ಯಮದ ಕಣವು ಮೊದಲು ಸ್ಥಾನಪಲ್ಲಟಗೊಳ್ತದೆ, ನಂತರ ಅದು ತನ್ನ ಪಕ್ಕದ ಕಣಗಳ ಮೇಲೆ ಬಲವನ್ನು ವರ್ಗಾಯಿಸ್ತದೆ. ಇದರಿಂದ ಪಕ್ಕದ ಕಣವು ತನ್ನ ನಿಶ್ಚಲ ಸ್ಥಿತಿಯಿಂದ ಸ್ಥಾನಪಲ್ಲಟಗೊಳ್ತದೆ, ನಂತರ ಮೊದಲ ಕಣವು ತನ್ನ ಮೂಲ ಸ್ಥಾನಕ್ಕೆ ಹಿಂದಿರುಗ್ತದೆ. ಹೀಗೆ ಈ ಪ್ರಕ್ರಿಯೆಯು ನಿರಂತರವಾಗಿ ಮುಂದುವರಿಯುತ್ತಾ ನಮ್ಮ ಕಿವಿಯನ್ನು ತಲುಪ್ತದೆ. ಮಾಧ್ಯಮದ ಕಣಗಳು ಪಕ್ಕದ ಕಣಗಳನ್ನು ಚಲಿಸುವಂತೆ ಮಾಡಿದಾಗ ಮಾಧ್ಯಮದಲ್ಲಿ ಉಂಟಾದ ಕ್ಷೋಭೆಯನ್ನು ನಾವು ತರಂಗ ಅಂತ ಕರಿತೇವೆ. ಇನ್ನು ಮಾಧ್ಯಮದ ಕಣಗಳು ತಾವಾಗಿಯೇ ಮುಂದಕ್ಕೆ ಚಲಿಸುವುದಿಲ್ಲ, ಆದರೆ ಕ್ಷೋಭೆ ಮುಂದಕ್ಕೆ ಕೊಂಡೊಯ್ತದೆ. ಶಬ್ದ ಪ್ರಸಾರ. ಶಬ್ದದ ಪ್ರಸಾರಕ್ಕೆ ಗಾಳಿಯು ಒಂದು ಸಾಮಾನ್ಯ ಮಾಧ್ಯಮವಾಗಿದೆ. ಕಂಪಿಸುವ ವಸ್ತು ಮುಂದೆ ಚಲಿಸಿದಾಗ ಗಾಳಿಯನ್ನು ತಳ್ಳಿ ಸಂಪೀಡಿಸಿ ಅದು ಮುಂದಕ್ಕೆ ಹೆಚ್ಚು ಒತ್ತಡವಿರುವ ಭಾಗವನ್ನು ಉಂಟು ಮಾಡ್ತದೆ. ಈ ಭಾಗವನ್ನು ಸಂಪೀಡನ ಅಂತ ಕರೆಯಲಾಗ್ತದೆ. ಈ ಸಂಪೀಡನೆಯು ಕಂಪಿಸುವ ವಸ್ತುವಿನಿಂದ ದೂರ ಚಲಿಸ್ತದೆ. ಕಂಪಿಸುವ ವಸ್ತು ಹಿಂದಕ್ಕೆ ಚಲಿಸಿದಾಗ ಕಡಿಮೆ ಒತ್ತಡವಿರುವ ವಿರಳನ ವಲಯವನ್ನು ಉಂಟು ಮಾಡ್ತದೆ. ಕಂಪಿಸುವ ವಸ್ತು ವೇಗವಾಗಿ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಿದಾಗ ಗಾಳಿಯಲ್ಲಿ ಸಂಪೀಡನ ಮತ್ತು ವಿರಳನಗಳ ಸರಣಿ ಏರ್ಪಡ್ತದೆ. ಇದು ಶಬ್ದ ತರಂಗವನ್ನು ಮಾಧ್ಯಮದಲ್ಲಿ ಪ್ರಸಾರವಾಗುವಂತೆ ಮಾಡ್ತದೆ.
ಈ ರೀತಿ ಸಂಪೀಡನ ವಲಯ, ವಿರಳನ ವಲಯ. ಟೂನಿಂಗ್ ಫೋರ್ಕ್ದಲ್ಲಿ ನಾವು ರಬ್ಬರ್ ಕಾರ್ಕ್ ಬಡಿದಾಗ ಉಂಟಾಗ್ತಕ್ಕಂಥ ಸಂಪೀಡನ ವಲಯ, ತರಂಗ ವಲಯ, ಇನ್ನೊಂದು ವಿರಳನ ವಲಯಗಳನ್ನು ಇಲ್ಲಿ ನೋಡಬಹುದು. ನೋಡ್ರಿ, ಶಬ್ದದ ತರಂಗಗಳು ಎಂಥ ತರಂಗಗಳು ಅಂದಾಗ ತರಂಗಗಳನ್ನು ಎರಡು ರೀತಿ ಮಾಡ್ತವು, ಅಡ್ಡ ತರಂಗಗಳು, ಇನ್ನೊಂದು ನೀಳ ತರಂಗಗಳಂತ ಮಾಡ್ತವು. ಶಬ್ದದ ತರಂಗಗಳು ಯಾವಾಗಲೂ ನೀಳ ತರಂಗಗಳು. ನೀಳ ತರಂಗ ಅಂದಾಗ ಮಾಧ್ಯಮದ ಕಣಗಳು ಕ್ಷೋಭೆಯು ಪ್ರಸಾರವಾಗುವ ದಿಕ್ಕಿಗೆ ಸಮಾಂತರವಾದ ದಿಕ್ಕಿನಲ್ಲಿ ಚಲಿಸ್ತವು. ಈ ಕಣಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುವುದಿಲ್ಲ, ಆದರೆ ಅವು ತಾವು ತಮ್ಮ ನಿಶ್ಚಲ ಸ್ಥಿತಿಯಿಂದ ಹಿಂದಕ್ಕೆ ಮುಂದಕ್ಕೆ ಆಂದೋಲನಗೊಳ್ತವೆ. ಆದ್ದರಿಂದ ಶಬ್ದದ ತರಂಗಗಳು ನೀಳ ತರಂಗಗಳಾಗಿರ್ತವು. ಅಡ್ಡ ತರಂಗದಲ್ಲಿ ಕಣಗಳು ತರಂಗ ಪ್ರಸರಣೆಯ ನೇರದಲ್ಲಿ ಆಂದೋಲನಗೊಳ್ಳದೆ ತಮ್ಮ ಮೂಲ ಸ್ಥಾನದಿಂದಲೂ ಮೇಲಕ್ಕೂ ಮತ್ತು ಕೆಳಕ್ಕೂ ಚಲಿಸ್ತವು. ಆದ್ದರಿಂದ ಅಡ್ಡ ತರಂಗದಲ್ಲಿ ಪ್ರತಿ ಕಣಗಳು ಮಾಧ್ಯಮದಲ್ಲಿ ತರಂಗ ಪ್ರಸರಣ ದಿಕ್ಕಿಗೆ ಲಂಬದ ದಿಕ್ಕಿನಲ್ಲಿ ತಮ್ಮ ಮೂಲ ಸ್ಥಾನದ ಚಲಿಸ್ತವು. ಆದ್ದರಿಂದ ಇಲ್ಲಿ ಇವು ನೀಳ ತರಂಗದ ಕರೀತವು. ಆದರೆ ಉದಾಹರಣೆ ನೋಡಿದಾಗ ಇವು ಲಂಬವಾಗಿ ಚಲಿಸೋವೆಲ್ಲ ಅಡ್ಡ ತರಂಗಗಳಾಗಿರ್ತವು. ಅದರ ದಿಕ್ಕಿನಲ್ಲಿ ಚಲಿಸೋದು ಮೇಲಕ್ಕೆ ತೆಳಕ್ಕೆ ಅವು ನೀಳ ತರಂಗಗಳಾಗಿರ್ತವು. ಇದು ಸಮಾಂತರವಾಗಿರ್ತಕ್ಕಂಥದ್ದು. ಇನ್ನು ಶಬ್ದದ ತರಂಗಗಳ ಗುಣಲಕ್ಷಣಗಳನ್ನು ನೋಡೋಣ. ಶಬ್ದದ ತರಂಗಗಳು ಒಂದು ಮಾಧ್ಯಮದಲ್ಲಿ ಚಲಿಸಿದಾಗ ಅದರ ಏನಾಗ್ತದಂದ್ರೆ ಅದು ಮಾಧ್ಯಮದ ಮೇಲೆ ಒತ್ತಡವನ್ನು ಹಾಕ್ತದ, ಸಾಂದ್ರತೆ ಅಥವಾ ಒತ್ತಡವನ್ನು ಹಾಕ್ತದ. ಸಾಂದ್ರತೆ ಮತ್ತು ಒತ್ತಡಗಳು ಹೆಚ್ಚಾಗಿರೋ ಪ್ರದೇಶಗಳು ಸಂಪೀಡನಗಳು, ಕಡಿಮೆ ಒತ್ತಡ ಇರ್ತಕ್ಕಂಥ ಪ್ರದೇಶಗಳು ವಿರಳನಗಳಾಗಿರ್ತವು. ಗರಿಷ್ಠ ಸಂಪೀಡನ ಭಾಗವನ್ನು ತರಂಗದ ಉಬ್ಬು ಮತ್ತು ಕನಿಷ್ಠ ವಿರಳನದ ಭಾಗವನ್ನು ತಗ್ಗು ಭಾಗ, ಗರಿಷ್ಠ ವಿರಳನ ಭಾಗವನ್ನು ತಗ್ಗು ಭಾಗ ಅಂತ ಕರಿತೇವೆ. ಇನ್ನು ತರಂಗ ದೂರ ಅಂದರೆ ಏನು? ತರಂಗ ದೂರ ಅಂದ್ರೆ ಎರಡು ಕ್ರಮಾನುಗತ ಸಂಪೀಡನಗಳು, ಎರಡು ಕ್ರಮಾನುಗತ ಸಂಪೀಡನಗಳು ಅಂದ್ರೆ ಉಬ್ಬುಗಳು ಅಥವಾ ಎರಡು ಕ್ರಮಾನುಗತ ವಿರಳನಗಳು ತಗ್ಗುಗಳ ನಡುವಿನ ದೂರವನ್ನು ತರಂಗ ದೂರ ಅಂತ ಕರಿತೇವೆ. ಎರಡು ಅನುಕ್ರಮ ಸಂಪೀಡನ ಮತ್ತು ವಿರಳನಗಳ ನಡುವಿನ ದೂರವೇ ತರಂಗ ದೂರ ಅಂತ ಕರೆಯಲಾಗ್ತದೆ. ತರಂಗ ದೂರವನ್ನು ಸಾಮಾನ್ಯವಾಗಿ ಗ್ರೀಕ್ ಅಕ್ಷರ ಲ್ಯಾಂಬ್ಡಾದಿಂದ ಸೂಚಿಸಲಾಗ್ತದೆ. ಇದರ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್. ಇನ್ನು ತರಂಗದ ಆವೃತ್ತಿ, ಏಕಮಾನ ಕಾಲದಲ್ಲಿ ಉಂಟಾಗುವ ಸಂಪೀಡನಗಳ ಅಥವಾ ವಿರಳನಗಳ ಸಂಖ್ಯೆಯನ್ನು ತರಂಗದ ಆವೃತ್ತಿ ಅಂತ ಕರೆಯಲಾಗ್ತದೆ. ಅಥವಾ ಒಂದು ಏಕಮಾನ ಕಾಲದಲ್ಲಿ ಉಂಟಾಗ್ತಕ್ಕಂಥ ಆಂದೋಲನಗಳ ಸಂಖ್ಯೆಯನ್ನು ಶಬ್ದದ ತರಂಗದ ಆವೃತ್ತಿ ಅಂತ ಕರೆಯಲಾಗ್ತದೆ. ಇದನ್ನು ಸಾಮಾನ್ಯವಾಗಿ ಗ್ರೀಕ್ ಅಕ್ಷರ ನ್ಯೂದಿಂದ ಸೂಚಿಸಲಾಗ್ತದೆ. ಇದರ ಅಂತಾರಾಷ್ಟ್ರೀಯ ಏಕಮಾನ ಹರ್ಟ್ಸ್.
ತರಂಗದ ಕಾಲಾವಧಿ. ಎರಡು ಕ್ರಮಾನುಗತ ಸಂಪೀಡನಗಳು ಅಥವಾ ವಿರಳನಗಳು ಒಂದು ಸ್ಥಿರ ಬಿಂದುವನ್ನು ದಾಟಲು ತೆಗೆದುಕೊಳ್ಳುವ ಕಾಲವನ್ನು ಆ ತರಂಗದ ತರಂಗ ಕಾಲಾವಧಿ ಅಂತ ಕರೆಯಲಾಗ್ತದೆ. ಅಂದರೆ ಒಂದು ಪೂರ್ಣ ಆಂದೋಲನವು ತೆಗೆದುಕೊಳ್ಳುವ ಕಾಲ ಅದು ತರಂಗ ಕಾಲಾವಧಿಯಾಗಿರ್ತದೆ. ಅದನ್ನು ಕ್ಯಾಪಿಟಲ್ ಟಿ ಅಕ್ಷರದಿಂದ ಸೂಚಿಸಲಾಗ್ತದೆ. ಇದರ ಅಂತಾರಾಷ್ಟ್ರೀಯ ಏಕಮಾನ ಸೆಕೆಂಡ್. ಆವೃತ್ತಿ ಮತ್ತು ಕಾಲಾವಧಿಗಳ ನಡುವಿನ ಸಂಬಂಧ nu is equal to 1 upon T ಆಗಿರ್ತದೆ. ಇನ್ನು ಶಬ್ದದ ಸ್ಥಾಯಿ. ಸ್ಥಾಯಿಯು ಶಬ್ದದ ಒಂದು ಗುಣಲಕ್ಷಣವಾಗಿದೆ. ವಿವಿಧ ಆಕಾರಗಳಿಂದ ಬರುವ ಶಬ್ದವು ಒಂದೇ ಜವದಲ್ಲಿ ಚಲಿಸಿದರೂ ಅವು ಕೇಳಲು ವಿಭಿನ್ನವಾಗಿರ್ತವು. ಉದಾಹರಣೆಗೆ, ಪಿಟೀಲು ಮತ್ತು ಕೊಳಲು ಎರಡನ್ನೂ ಒಂದೇ ಕಾಲದಲ್ಲಿ ನುಡಿಸಿದಾಗ ಇವೆರಡು ಶಬ್ದಗಳು ಗಾಳಿಯ ಮಾಧ್ಯಮದಲ್ಲಿ ಏಕಕಾಲದಲ್ಲಿ ನಮ್ಮ ಕಿವಿಯನ್ನು ತಲುಪ್ತಾವು. ಆದರೆ ನಾವು ಕೇಳುವ ಶಬ್ದಗಳು ವಿಭಿನ್ನವಾಗಿರ್ತವೆ. ಇದಕ್ಕೆ ಕಾರಣ ಅವುಗಳಲ್ಲಿರ್ತಕ್ಕಂಥ ಸ್ಥಾಯಿ. ಶಬ್ದದ ಸ್ಥಾಯಿಯು ಆವೃತ್ತಿಯನ್ನು ಅವಲಂಬಿಸಿದ್ದು, ಆವೃತ್ತಿ ಹೆಚ್ಚಾದಂತೆ ಅದರ ಸ್ಥಾಯಿಯು ಸಹ ಏನಾಗ್ತದೆ? ಹೆಚ್ಚಾಗ್ತದೆ. ಅದಕ್ಕೆ ಕಡಿಮೆ ಸ್ಥಾಯಿ ಇರುವ ಶಬ್ದದ ತರಂಗ ಯಾವ ರೀತಿ ಇರ್ತದೆ, ಹೆಚ್ಚು ಸ್ಥಾಯಿ ಇರ್ತಕ್ಕಂಥ ಶಬ್ದದ ತರಂಗ ಯಾವ ರೀತಿ ಇರ್ತದೆ ಇಲ್ಲಿ ನೋಡಬಹುದು. ಇನ್ನು ತರಂಗದ ಪಾರ ಆಂಪ್ಲಿಟ್ಯೂಡ್ ಅಂತ ಕರಿತೀವಿ. ಒಂದು ಮಾಧ್ಯಮದಲ್ಲಿ ನಿಶ್ಚಲ ಸ್ಥಾನದಿಂದ ಎರಡೂ ಕಡೆ ಉಂಟಾದ ಗರಿಷ್ಠ ಪ್ರಮಾಣದ ಕ್ಷೋಭೆಯನ್ನು ಆ ತರಂಗದ ಪಾರ ಅಂತ ಕರೆಯಲಾಗ್ತದೆ. ಅದರ ಎ ಸಂಕೇತದಿಂದ ಸೂಚಿಸಲಾಗ್ತದೆ. ಪಾರವು ಶಬ್ದದ ತಾರಕತೆ ಅಂದರೆ ಲೌಡ್ನೆಸ್ ಅಥವಾ ಮಾರ್ದವತೆ ಸಾಫ್ಟ್ನೆಸ್ ಅನ್ನು ನಿರ್ಧರಿಸ್ತದೆ. ಲೌಡ್ನೆಸ್ ಅಂದರೆ ಜೋರಾಗಿ ಹೇಳೋದು, ಮಾರ್ದವ ಅಂದರೆ ನಿಧಾನವಾಗಿ ಸಾಫ್ಟಾಗಿ ಹೇಳೋದು. ನಾವೊಂದು ಮೇಜಿನ ಮೇಲೆ ನಿಧಾನವಾಗಿ ಬಡಿದಾಗ ಕಡಿಮೆ ಪಾರ ಇರುವ ಶಬ್ದ ಉಂಟಾಗ್ತದೆ. ಇದನ್ನು ಮೇಲು ಧ್ವನಿ ಅಂತ ಕೇಳ್ತಾವು. ಮೇಜಿಗೆ ಜೋರಾಗಿ ಬಡಿದಾಗ ಅಧಿಕ ಪಾರ ಇರ್ತಕ್ಕಂಥ ಶಬ್ದ ಉಂಟಾಗ್ತದೆ, ಅದನ್ನು ಗಟ್ಟಿ ಶಬ್ದ ಅಂತ ಕರಿತಾವು. ಶಬ್ದದ ಆಕಾರದಿಂದ ದೂರ ಹೋದಂತೆಲ್ಲ ಅದರ ಪಾರ ಮತ್ತು ತಾರತ್ವ ಏನಾಗ್ತದೆ? ಕಡಿಮೆ ಆಗ್ತದೆ. ಏಕ ಆವೃತ್ತಿಯನ್ನು ಹೊಂದಿರುವ ಶಬ್ದವನ್ನು ನಾದ ಟೂನ್ ಅಂತ ಕರಿತವು. ಹೆಚ್ಚು ಆವೃತ್ತಿಗಳೊಂದಿಗೆ ಸಂಯೋಜಿಸಿ ಉಂಟಾದ ಶಬ್ದವನ್ನು ಸ್ವರ ಅಂತ ಕರಿತವು. ಇದು ಆಲಿಸಲು ಹಿತಕರವೆನಿಸ್ತದೆ. ಸಂಯೋಜನೆಗೊಳ್ಳದ ಹೆಚ್ಚು ಆವೃತ್ತಿಗಳಿರುವ ಶಬ್ದದಿಂದ ಗದ್ದಲ ಉಂಟಾಗ್ತದೆ. ಗದ್ದಲವು ಕಿವಿಗೆ ಕೇಳಲು ಹಿತಕರವೆನಿಸುವುದಿಲ್ಲ. ಶಬ್ದದ ಜವ. ಏಕಮಾನ ಕಾಲದಲ್ಲಿ ತರಂಗದ ಮೇಲಿನ ಬಿಂದು ಅದರ ಸಂಪೀಡನ ಅಥವಾ ವಿರಳನಗಳು ಚಲಿಸಿದ ದೂರವನ್ನು ಶಬ್ದದ ಜವ ಅಂತ ಕರೆಯಲಾಗ್ತದೆ. ಶಬ್ದದ ಜವ nu is equal to h lambda divide by T ಆಗ್ತದೆ. ಆಗ nu is equal to V is equal to lambda into nu ಆಗ್ತದೆ. ಶಬ್ದದ ಜವ is equal to ತರಂಗ ದೂರ ಇಂಟು ಆವೃತ್ತಿ, ವೇವ್ಲೆಂತ್ ಇಂಟು ಫ್ರೀಕ್ವೆನ್ಸಿ ಆಗ್ತದೆ. ಒಂದು ಮಾಧ್ಯಮದಲ್ಲಿ ಎಲ್ಲ ಆವೃತ್ತಿಗಳಿಗೆ ಶಬ್ದದ ಜವ ಸ್ಥಿರವಾಗಿ ಇರ್ತಕ್ಕಂಥದ್ದು.
ಈ ಸೂತ್ರದ ಮೇಲೆ ಒಂದು ಸಮಸ್ಯೆಯನ್ನು ನೋಡೋಣ. 2 ಕಿಲೋ ಹರ್ಜ್, ಹರ್ಜ್ ಅನ್ನೋದು ಆವೃತ್ತಿ ಏಕಮಾನ ಇರೋದ್ರಿಂದ ಫ್ರೀಕ್ವೆನ್ಸಿ ಕೊಟ್ಟಿದ್ದಾರೆ. Nu is equal to 2 kilo hertz. 2 kilo ಹರ್ಜನ್ನು ನಾವು ಹರ್ಜ್ ಕನ್ವರ್ಟ್ ಮಾಡೋಕ್ಕಾರ 1 ಕಿಲೋ ಹರ್ಜ್ ಅಂದ್ರೆ 1000 ಹರ್ಜ್, 1000 ಇಂಟು ಮಾಡಿದಾಗ 2000 ಹರ್ಜ್ ಆಗ್ತದೆ. ಮತ್ತು 35 ಸೆಂಟಿಮೀಟರ್ ತರಂಗ ದೂರ ಇರುವ ಒಂದು ಶಬ್ದದ ತರಂಗ 1.5 ಕಿಲೋಮೀಟರ್ ಚಲಿಸಲು ತೆಗೆದುಕೊಳ್ಳುವ ಕಾಲಾವಧಿ ಎಷ್ಟು ಅಂತ ಕೇಳಿದರು. 35 ಸೆಂಟಿಮೀಟರ್ ಒಂದು ತರಂಗ ದೂರ ಕೊಟ್ಟಿದ್ದಾರೆ, ಲ್ಯಾಂಬ್ಡಾ ಕೊಟ್ಟಿದ್ದಾರೆ. ಆ ಸೆಂಟಿಮೀಟರ್ ಮೀಟರ್ಗೆ ಪರಿವರ್ತನೆ ಮಾಡ್ಬೇಕಾದ್ರೆ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್. ಇದಕ್ಕೆ 100ಕ್ಕೆ ಭಾಗಿಸಿದಾಗ ನಾವು ಅದು ಮೀಟ್ರಿಗೆ ಪರಿವರ್ತನೆ ಆಗ್ತದೆ. 35 ಡಿವೈಡ್ ಬೈ 100 ಅಂದಾಗ 0.35 ಮೀಟ್ರ್ ಆಗ್ತದೆ. ಈಗ ಮೀಟ್ರದಲ್ಲಿ ಅಂತಾರಾಷ್ಟ್ರೀಯ ಮಾನದಲ್ಲಿ ತರಂಗ ದೂರ ಆಯಿತು, ಹರ್ಜ್ದಲ್ಲಿ ಅಂತಾರಾಷ್ಟ್ರೀಯ ಮಾನದಲ್ಲಿ ಆವೃತ್ತಿ ಆಯಿತು. ಈಗ ತರಂಗದ ಜವವನ್ನು ಕಂಡುಹಿಡಿಯೋಣ. ತರಂಗದ ಜವ is equal to ತರಂಗ ದೂರ ಇಂಟು ಆವೃತ್ತಿ. ಅವಾಗ is equal to lambda into nu. ಅವಾಗ 0.35 into 2000 into ಮಾಡಿದಾಗ 700 ಮೀಟರ್ ಪರ್ ಸೆಕೆಂಡ್ ಆಗ್ತದೆ, 700 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. 1.5 ಕಿಲೋಮೀಟರ್ ದೂರ ಚಲಿಸಲು ತರಂಗವು ತೆಗೆದುಕೊಳ್ಳುವ ಕಾಲಾವಧಿ ಚಲಿಸಿದ ದೂರ ಡಿವೈಡ್ ಬೈ ಜವ ಆಗ್ತದೆ. 1.5 into 1000 divide by 700 ಅಂದಾಗ 2.1 ಸೆಕೆಂಡ್ ಆಗ್ತದೆ. ಇನ್ನು ಶಬ್ದದ ತೀವ್ರತೆ. ಶಬ್ದದ ತೀವ್ರತೆ ಪ್ರತಿ ಸೆಕೆಂಡಿಗೆ ಏಕಮಾನ ಕ್ಷೇತ್ರದಲ್ಲಿ ಹಾದು ಹೋಗುವ ಶಬ್ದದ ಶಕ್ತಿಯ ಪ್ರಮಾಣವನ್ನು ಶಬ್ದದ ತೀವ್ರತೆ ಅಂತ ಕರೆಯಲಾಗ್ತದೆ. ಇದರ ಏಕಮಾನ ಡೆಸಿಬಲ್ದಿಂದ ಅಳಿತಾರು. ತಾರತ್ವ ಮತ್ತು ತೀವ್ರತೆಗಳು ಒಂದೇ ಅಲ್ಲದಿದ್ದರೂ ಅವುಗಳನ್ನು ಬದಲಿ ಪದಗಳಾಗಿ ಉಪಯೋಗಿಸುತ್ತಾರೆ. ತಾರತ್ವ ಶಬ್ದಕ್ಕೆ ಕಿವಿಯ ಪ್ರತಿಕ್ರಿಯೆಯ ಅಳತೆಯಾಗಿರ್ತದೆ. ಎರಡು ಶಬ್ದಗಳು ಸಮಾನವಾದ ತೀವ್ರತೆಯನ್ನು ಹೊಂದಿದ್ದರೂ ನಮ್ಮ ಕಿವಿಯು ಎರಡರಲ್ಲಿ ಒಂದನ್ನು ಸ್ಪಷ್ಟವಾಗಿ ಕೇಳಬಲ್ಲದು. ವಿಭಿನ್ನ ಮಾಧ್ಯಮಗಳಲ್ಲಿ ಶಬ್ದದ ಜವ. ಶಬ್ದದ ಜವವು ಅದರ ಪ್ರಸರಣಗೊಳ್ಳುವ ಮಾಧ್ಯಮದ ಸಾಂದ್ರತೆ ಮತ್ತು ತಾಪವನ್ನು ಅವಲಂಬಿಸಿದೆ. ಮಾಧ್ಯಮದ ಸಾಂದ್ರತೆ ಹೆಚ್ಚಾದಂತೆಲ್ಲ ಶಬ್ದದ ಜವ ಹೆಚ್ಚಾಗ್ತದೆ. ಉದಾಹರಣೆಗೆ ಅನಿಲದಿಂದ ಘನದ ಕಡೆಗೆ ಹೋದಂತೆಲ್ಲ ಶಬ್ದದ ಜವ ಏನಾಗ್ತದೆ? ಹೆಚ್ಚಾಗ್ತದೆ. ಇನ್ನು ಮಾಧ್ಯಮದ ತಾಪಮಾನ ಹೆಚ್ಚಾದಂಗೆ ಶಬ್ದದ ಜವ ಹೆಚ್ಚಾಗ್ತದೆ. ಉದಾಹರಣೆಗೆ ನೀರಿನಲ್ಲಿ ಶಬ್ದದ ಜವ ಅದರ ತಾಪಮಾನ ಅವಲಂಬಿಸಿರ್ತದೆ. ನೀರಿನ ತಾಪಮಾನ 0 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ ಅದರ ಜವ 1402 ಮೀಟರ್ ಪರ್ ಸೆಕೆಂಡ್. 28 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ 1504 ಮೀಟರ್ ಪರ್ ಸೆಕೆಂಡ್. 100 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ 1543 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಶಬ್ದವು ಗಾಳಿಯಲ್ಲಿ ಪ್ರಸಾರವಾಗುವಾಗ ಗಾಳಿಯ ಒತ್ತಡ ಮತ್ತು ಹಾಗೂ ಆರ್ದ್ರತೆಯು ಶಬ್ದದ ಜವದ ಮೇಲೆ ಪ್ರಭಾವವನ್ನು ಬೀರ್ತದೆ. ಇಲ್ಲಿ ಶಬ್ದದ ಜವ ಈ ಪುಸ್ತಕದಲ್ಲಿ ಕೋಷ್ಟಕದಲ್ಲಿ ನೋಡ್ಬೋದು ನಾವು.
ಶಬ್ದದ ಪ್ರತಿಫಲನ. ಬೆಳಕಿನ ಪ್ರತಿಫಲನದಂತೆ ಶಬ್ದವು ಘನ ಅಥವಾ ದ್ರವ ಮೇಲ್ಮೈ ಮೇಲೆ ಪ್ರತಿಫಲಿಸ್ತದೆ. ಬೆಳಕಿನ ಪ್ರತಿಫಲನದ ನಿಯಮಗಳನ್ನೇ ಇದು ಅನುಸರಿಸ್ತದೆ. ಶಬ್ದವು ಪತನವಾಗುವ ದಿಕ್ಕು ಮತ್ತು ಪ್ರತಿಫಲನವಾಗುವ ದಿಕ್ಕು ಇವು ಪ್ರತಿಫಲಿಸುವ ಮೇಲ್ಮೈಗೆ ಎಳೆದ ಲಂಬದೊಂದಿಗೆ ಪತನ ಬಿಂದುವಿನಲ್ಲಿ ಸಮಾನ ಕೋನಗಳನ್ನು ಉಂಟು ಮಾಡ್ತಾವು ಮತ್ತು ಇವು ಮೂರು ಒಂದೇ ಸಮತಲದಲ್ಲಿರ್ತವು. ಶಬ್ದದ ತರಂಗಗಳ ಪ್ರತಿಫಲಿಸುವಿಕೆಗೆ ನುಣುಪಾದ ಅಥವಾ ಒರಟಾಗಿರಬಹುದಾದ ಮೇಲ್ಮೈನ ಅವಶ್ಯಕತೆ ಇದೆ. ಇನ್ನು ಪ್ರತಿಧ್ವನಿ. ಎತ್ತರದ ಕಟ್ಟಡ ಅಥವಾ ಪರ್ವತದ ಬಳಿ ನಿಂತು ಕೂಗಿದಾಗ ಅಥವಾ ಚಪ್ಪಾಳೆ ತಟ್ಟಿದಾಗ ಅದೇ ರೀತಿಯ ಶಬ್ದವನ್ನು ಸ್ವಲ್ಪ ಸಮಯದ ನಂತರ ಮತ್ತೆ ಕೇಳಿಸ್ತಾವು. ನಾವು ಕೇಳುವ ಈ ಶಬ್ದವನ್ನು ಪ್ರತಿಧ್ವನಿ, ಇಕೋ ಅಂತ ಕರೀತಾರೆ. ಶಬ್ದದ ಸಂವೇದನೆಯು ನಮ್ಮ ಮೆದುಳಿಗೆ 0.1 ಸೆಕೆಂಡ್ಗಳಷ್ಟ ಕಾಲ ಇರ್ತದೆ. ಪ್ರತಿಧ್ವನಿಯನ್ನು ಕೇಳಲು ಮೂಲ ಶಬ್ದ ಮತ್ತು ಪ್ರತಿಫಲಿಸಿದ ಶಬ್ದಗಳ ನಡುವಿನ ಕಾಲಾವಧಿ 0.1 ಸೆಕೆಂಡ್ಗಳಿಗಿಂತ ಹೆಚ್ಚಿರಬೇಕಾಗ್ತದೆ. ಗಾಳಿಯಲ್ಲಿ ಶಬ್ದದ ವೇಗ 344 ಮೀಟರ್ ಪರ್ ಸೆಕೆಂಡ್ ಆದಾಗ ಶಬ್ದವು ತಡೆಯನ್ನು ತಲುಪಿ ಪ್ರತಿಫಲನದ ನಂತರ ಕೇಳುಗನ ಕಿವಿಯನ್ನು 0.1 ಸೆಕೆಂಡ್ಗಳಲ್ಲಿ ತಲುಪಬೇಕು. ಆದ್ದರಿಂದ ಶಬ್ದದ ಆಕಾರವು ಬಿಂದುವಿನಿಂದ ಪ್ರತಿಫಲಿಸುವ ಮೇಲ್ಮೈಗೆ ಬಡಿದು ಹಿಂದಿರುಗಿದ ನಂತರ ಅದು ಚಲಿಸಿದ ಒಟ್ಟು ದೂರ 34.4 ಮೀಟರ್ ಆಗ್ತದೆ. ಪ್ರತಿಧ್ವನಿ ಕೇಳಲು ತಡೆಯು ಆಕಾರದಿಂದ ಅರ್ಧದಷ್ಟು, ಅಂದ್ರೆ ಅದರ ಅರ್ಧ, 34.4ರ ಅರ್ಧ 17.2 ಮೀಟರ್ದಷ್ಟಿರಬೇಕು. ಅನುಕ್ರಮ ಅಥವಾ ಸತತ ಪ್ರತಿಫಲನದಿಂದ ಪ್ರತಿಧ್ವನಿಯು ಒಂದಕ್ಕಿಂತ ಹೆಚ್ಚು ಬಾರಿ ಕೇಳಬಹುದು. ಗುಡುಗಿನ ಸರಣಿಯು ಪ್ರತಿಫಲನದ ಮೇಲ್ಮೈಗಳಲ್ಲಿ ಉಂಟಾದ ಮೋಡಗಳು ಮತ್ತು ನೆಲ ಇವುಗಳ ನಡುವೆ ಹಲವಾರು ಬಾರಿ ಶಬ್ದದ ಅನುಕ್ರಮಣ ಪ್ರತಿಫಲನ ಉಂಟಾಗ್ತದೆ. ಅದು ಇಕೋ ಅಂತ ಕರಿತೇವೆ ನಾವು. ನೆಕ್ಸ್ಟು ಅನುರಣನೆ ಅಂದ್ರೆ ಏನು? ಸತತ ಪ್ರತಿಫಲನದಿಂದ ಉಂಟಾದ ಪುನರಾವರ್ತಿತ ಶಬ್ದವನ್ನು ಅನುರಣನೆ ಅಂತ ಕರಿತೇವೆ. ಒಂದು ದೊಡ್ಡ ಸಭಾಂಗಣದಲ್ಲಿ ಉಂಟಾದ ಶಬ್ದವು ಅದರ ಗೋಡೆಗಳಿಂದ ಮೇಲಿಂದ ಮೇಲೆ ಪ್ರತಿಫಲನಗೊಂಡು ಕೇಳಲು ಸಾಧ್ಯವಾಗದಿರುವಷ್ಟರವರೆಗೆ ಕಡಿಮೆಯಾಗುತ್ತಾ ಹೋಗ್ತದೆ, ಮುಂದುವರಿತದೆ. ಈ ಹೆಚ್ಚುವರಿ ಅನುರಣನೆಯು ಹೆಚ್ಚು ಅನಪೇಕ್ಷಿತವಾದದ್ದು. ಅನುರಣನೆ ಕಡಿಮೆ ಮಾಡಲು ಸಭಾಂಗಣದ ಮೇಲ್ಛಾವಣಿ ಮತ್ತು ಗೋಡೆಗಳನ್ನು ಸಾಮಾನ್ಯವಾಗಿ ಶಬ್ದ ಗ್ರಹಿಸುವ ವಸ್ತುಗಳಾದ ಸಂಕುಚಿತ ದೃಗ್ನಾರು ಹಲಗೆ ಅಥವಾ ಒರಟಾದ ಪ್ಲಾಸ್ಟರ್ಗಳಿಂದ ಮುಚ್ಚಿರ್ತಾರೆ. ಹಾಗೆಯೇ ಆಸನದ ವಸ್ತುಗಳನ್ನು ಆಯ್ಕೆ ಮಾಡುವಾಗ ಅವುಗಳ ಶಬ್ದಗ್ರಾಹಿಕಾ ಗುಣಗಳನ್ನು ಪರಿಗಣಿಸ್ತಾರೆ.
ಒಬ್ಬ ಮನುಷ್ಯನು ಒಂದು ಗುಡ್ಡದ ಬಳಿ ಚಪ್ಪಾಳೆ ಹೊಡೆದು ಅದರ ಪ್ರತಿಧ್ವನಿಯನ್ನು 5 ಸೆಕೆಂಡುಗಳ ನಂತರ ಕೇಳುತ್ತಾನೆ. ಶಬ್ದದ ಜವ 346 ಮೀಟರ್ ಪರ್ ಸೆಕೆಂಡ್ ಆದರೆ ಗುಡ್ಡ ಮತ್ತು ಅವುಗಳ ನಡುವಿನ ದೂರವೆಷ್ಟು? ಶಬ್ದದ ಜವ 346 ಮೀಟರ್ ಪರ್ ಸೆಕೆಂಡ್. ಪ್ರತಿಧ್ವನಿ ಕೇಳಲು ತೆಗೆದ ಕಾಲ ಟಿ = 5 ಸೆಕೆಂಡ್. ಶಬ್ದದ ಚಲಿಸಿದ ದೂರ ವಿ ಟಿ ಆಗ್ತದೆ. ಅವಾಗ 346 ಇಂಟು 5 ಮಾಡಿದಾಗ 1730 ಮೀಟರ್ ಆಗ್ತದೆ. ಗುಡ್ಡ ಮತ್ತು ಆ ಮನುಷ್ಯನ ನಡುವೆ 5 ಸೆಕೆಂಡ್ಗಳಲ್ಲಿ ಶಬ್ದ 2 ಬಾರಿ ಚಲಿಸ್ತದೆ. ಆದ್ದರಿಂದ ಗುಡ್ಡ ಮತ್ತು ಆತನ ನಡುವಿನ ದೂರ 1730 ಡಿವೈಡ್ ಬೈ 2 ಅಂದಾಗ 862 ಮೀಟರ್ ಆಗ್ತದೆ. ಶಬ್ದದ ಗುಣಿತ ಪ್ರತಿಫಲನದ ಉಪಯೋಗಗಳು. ಶಬ್ದದ ಗುಣಿತ ಪ್ರತಿಫಲನದ ಉಪಯೋಗಗಳು ಮೆಗಾಫೋನ್ಗಳು, ಹಾರ್ನ್ಗಳು, ಸಂಗೀತ ವಾದ್ಯಗಳಾದ ತುತ್ತೂರಿಗಳು, ಶಹನಾಯಿಗಳು ಇವೆಲ್ಲವುಗಳಲ್ಲಿ ಶಬ್ದವು ಎಲ್ಲ ದಿಕ್ಕುಗಳಲ್ಲಿ ಹರಡದೆ ನಿರ್ದಿಷ್ಟ ದಿಕ್ಕಿನಲ್ಲಿ ಪ್ರವಹಿಸುವಂತೆ ಅವುಗಳನ್ನು ವಿನ್ಯಾಸಗೊಳಿಸಿದೆ. ಈ ರೀತಿಯ ವಾದ್ಯಗಳಲ್ಲಿ ಕೊಳವೆಯನ್ನು ಶಂಕುವಿನ ಆಕಾರಕ್ಕೆ ಜೋಡಿಸಿ ಅದರ ತೆರೆದ ಭಾಗದಲ್ಲಿ ಶಬ್ದವು ಅನುಕ್ರಮವಾಗಿ ಪ್ರತಿಫಲಿಸಿ ಆಕಾರದಿಂದ ಕೇಳುಗರ ದಿಕ್ಕಿನಲ್ಲಿ ಮುಂದುವರಿಯುತ್ತದೆ. ಸ್ಟೆಥಸ್ಕೋಪ್ ಎಂಬ ವೈದ್ಯಕೀಯ ಸಾಧನವನ್ನು ಹೃದಯ ಅಥವಾ ಶ್ವಾಸಕೋಶದ ಶಬ್ದವನ್ನು ಕೇಳಲು ಉಪಯೋಗಿಸಲಾಗ್ತದೆ. ಸ್ಟೆಥಸ್ಕೋಪ್ನಲ್ಲಿ ರೋಗಿಯು ಎದೆ ಬಡಿತ ಗುಣಿತ ಪ್ರತಿಫಲನದಿಂದ ವೈದ್ಯರ ಕಿವಿಯನ್ನು ತಲುಪ್ತದೆ. ಸಾಮಾನ್ಯವಾಗಿ ಸಂಗೀತದ ಕಚೇರಿಯ ಭವನಗಳು, ಸಮ್ಮೇಳನ ಭವನಗಳು, ಸಿನಿಮಾ ಭವನಗಳಲ್ಲಿ ಶಬ್ದದ ಪ್ರತಿಫಲನದ ನಂತರ ಎಲ್ಲ ಮೂಲೆಗಳಲ್ಲಿ ತಲುಪುವಂತೆ ಮೇಲ್ಛಾವಣಿಯನ್ನು ವಕ್ರಾಕಾರದಲ್ಲಿ ಕಟ್ಟಲಾಗ್ತದೆ. ಅದರಂತೆ ಶಬ್ದದ ಭವನದ ಉದ್ದಗಲಕ್ಕೂ ಹರಡಲು ವೇದಿಕೆಯ ಹಿಂದೆ ವಕ್ರವಾದ ಶಬ್ದದ ಹಲಗೆಯನ್ನು ಇಡಲಾಗ್ತದೆ. ಶ್ರವಣ ಶಬ್ದದ ವ್ಯಾಪ್ತಿ. ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆ ವ್ಯಾಪ್ತಿಯು 20 ಹರ್ಜ್ನಿಂದ 20,000 ಹರ್ಜ್ವರೆಗೆ ಇರ್ತದೆ. ಒಂದು ಹರ್ಜ್ ಅಂದಾಗ ಒಂದು ಸೈಕಲ್ ಪರ್ ಸೆಕೆಂಡ್ ಆಗ್ತದೆ. 5 ವರ್ಷಕ್ಕಿಂತ ಕೆಳ ವಯಸ್ಸಿನ ಮಕ್ಕಳು, ಶ್ವಾನಂತಹ ಕೆಲವು ಪ್ರಾಣಿಗಳು 25 ಕಿಲೋ ಹರ್ಜ್ವರೆಗೆ ಶಬ್ದವನ್ನು ಕೇಳಿಸ್ಕೊತಾವು. 20 ಹರ್ಜ್ಗಳಿಗಿಂತ ಕಡಿಮೆ ಆವೃತ್ತಿರುವ ಶಬ್ದವನ್ನು ಅವಧ್ವನಿಗಳು, ಇನ್ಫ್ರಾಸೌಂಡ್ ಅಂತ ಕರೀತಾವು. ಘೀಂಡಾಮೃಗಗಳು ಆವೃತ್ತಿ 5 ಹರ್ಜ್ಗಿಂತ ಕಡಿಮೆ ಇರುವ ಅವಧ್ವನಿಗಳ ಮೂಲಕ ಸಂಪರ್ಕಿಸ್ತಾವು. ತಿಮಿಂಗಿಲಗಳು, ಆನೆಗಳು ಅವಧ್ವನಿ ವ್ಯಾಪ್ತಿ ಇರತಕ್ಕಂಥ ಶಬ್ದವನ್ನು ಉತ್ಪತ್ತಿ ಮಾಡ್ತಾವು. ಭೂಕಂಪಗಳು ಸಂಭವಿಸುವ ಮುಂಚೆ ಕಡಿಮೆ ಆವೃತ್ತಿಯ ಅವಧ್ವನಿಯನ್ನು ಉತ್ಪತ್ತಿ ಮಾಡ್ತಾವು. ಕೆಲವೊಂದು ಪ್ರಾಣಿಗಳು ಭೂಕಂಪ ಸಂಭವಿಸುವ ಪೂರ್ವದಲ್ಲಿ ಇದನ್ನು ಗ್ರಹಿಸಿ ವಿಚಲಿತಗೊಂಡಂತೆ ತೋರ್ತಾವು. 20 ಕಿಲೋ ಹರ್ಜ್ಗಿಂತ ಹೆಚ್ಚಿನ ಆವೃತ್ತಿ ಇರುವ ಶಬ್ದವನ್ನು ಶ್ರವಣಾತೀತ ಶಬ್ದ, ಅಲ್ಟ್ರಾಸೋನಿಕ್ ಸೌಂಡ್ ಅಂತ ಕರೀತಾವು. ಡಾಲ್ಫಿನ್ನು, ಬಾವಲಿಗಳು, ಕಡಲಹಂದಿಗಳು ಶ್ರವಣ ಶಬ್ದವನ್ನು ಉತ್ಪತ್ತಿ ಮಾಡ್ತಾವು. ಇಲಿಗಳು ಶ್ರವಣ ಶಬ್ದವನ್ನು ಉತ್ಪತ್ತಿ ಮಾಡಿ ಆಟವಾಡ್ತಾವು.
ಇನ್ನು ಶ್ರವಣಾತೀತ ಶಬ್ದದ ಅನ್ವಯಗಳು, ಕೈಗಾರಿಕಾ ಅನ್ವಯಗಳು ನೋಡ್ರಿ. ಶ್ರವಣಾತೀತ ಶಬ್ದವನ್ನು ಸ್ವಚ್ಛಗೊಳಿಸಲು ಕಷ್ಟ ಸಾಧ್ಯವಾಗುವ ಯಂತ್ರದ ಭಾಗನ ಸ್ವಚ್ಛಗೊಳಿಸಲು ಉಪಯೋಗಿಸಲಾಗ್ತದೆ. ಉದಾಹರಣೆಗೆ ಸುರುಳಿ ಆಕಾರದ ಕೊಳವೆ, ನಿರ್ದಿಷ್ಟ ಆಕಾರವಿಲ್ಲದ ಭಾಗಗಳು, ವಿದ್ಯುತ್ ಘಟಕಗಳು. ಸ್ವಚ್ಛಗೊಳಿಸಬೇಕಾದ ವಸ್ತುಗಳನ್ನು ದ್ರಾವಣದಲ್ಲಿಟ್ಟು ಅದರಲ್ಲಿ ಶ್ರವಣಾತೀತ ತರಂಗವನ್ನು ಹಾಯಿಸಲಾಗ್ತದೆ. ಈ ತರಂಗಗಳಿಗೆ ಹೆಚ್ಚು ಆವೃತ್ತಿ ಇರುವ ಅಂಟಿರುವ ಧೂಳಿನ ಕಣಗಳು, ಗ್ರೀಸ್, ಕೊಳೆಯನ್ನು ಬೇರ್ಪಡಿಸಲಾಗ್ತದೆ. ಲೋಹದ ಅಂಚುಗಳಲ್ಲಿರುವ ಬಿರುಕು ಮತ್ತು ನ್ಯೂನತೆಗಳನ್ನು ಪತ್ತೆ ಹಚ್ಚಲು ಶ್ರವಣಾತೀತ ತರಂಗಗಳನ್ನು ಬಳಸಲಾಗ್ತದೆ. ಈ ರೀತಿಯ ಲೋಹದ ಅಚ್ಚುಗಳನ್ನು ಸಾಮಾನ್ಯವಾಗಿ ಬೃಹತ್ ನಿರ್ಮಾಣದ ರಚನೆಗಳಾದ ಕಟ್ಟಡಗಳು, ಸೇತುವೆಗಳು, ಯಂತ್ರಗಳು ಮತ್ತು ವೈಜ್ಞಾನಿಕ ಉಪಕರಣಗಳಲ್ಲಿ ಉಪಯೋಗಿಸಲಾಗ್ತದೆ. ಹೊರಗಿನಿಂದ ಕಾಣದ ಅಚ್ಚುಗಳಲ್ಲಿ ಬಿರುಕುಗಳು ಪತ್ತೆ ಹಚ್ಚಲು ಅಚ್ಚುಗಳ ಮೂಲಕ ಶ್ರವಣಾತೀತ ತರಂಗಗಳನ್ನು ಹಾಯಿಸಿ ಪತ್ತೆಕಾರಿಗಳ ಸಹಾಯದಿಂದ ತರಂಗಗಳನ್ನು ಸ್ವೀಕರಿಸಲಾಗ್ತದೆ. ಅತಿ ಸಣ್ಣ ನ್ಯೂನತೆ ಇದ್ದರೂ ಶ್ರವಣಾತೀತ ತರಂಗಗಳು ಪ್ರತಿಫಲಿಸುವುದರಿಂದ ಆ ಬಿರುಕು ಅಥವಾ ನ್ಯೂನತೆ ಇರುವಿಕೆ ಪತ್ತೆ ಹಚ್ಚಬಹುದು. ಇನ್ನು ವೈದ್ಯಕೀಯ ಅನ್ವಯಗಳು. ಹೃದಯದ ವಿವಿಧ ಭಾಗಗಳಿಂದ ಶ್ರವಣಾತೀತ ತರಂಗಗಳನ್ನು ಪ್ರತಿಫಲಿಸುವಂತೆ ಮಾಡಿ ಹೃದಯದ ಚಿತ್ರ ಉಂಟಾಗುವಂತೆ ಮಾಡಲಾಗ್ತದೆ. ಈ ತಂತ್ರವನ್ನು ಹೃಲ್ಲೇಖನ, ಇಕೋಕಾರ್ಡಿಯೋಗ್ರಫಿ. ಮಾನವನ ಒಳ ಅಂಗಗಳ ಚಿತ್ರಗಳನ್ನು ಶ್ರವಣಾತೀತ ತರಂಗಗಳನ್ನು ಉಪಯೋಗಿಸಿ ಶ್ರವಣಾತೀತ ಸ್ಕ್ಯಾನರ್ನಿಂದ ಪಡೆಯಲಾಗ್ತದೆ. ಇದರಿಂದ ರೋಗಿಯ ಅಂಗಾಂಗಗಳ ಯಕೃತ್ತು, ಮೂತ್ರಪಿಂಡ, ಗರ್ಭಕೋಶ, ಕಿಡ್ನಿ ಇತ್ಯಾದಿ ಚಿತ್ರಗಳನ್ನು ವೈದ್ಯರು ಪಡೆಯುತ್ತಾರೆ. ಇದು ಅವುಗಳಲ್ಲಿರುವ ವೈಪರೀತ್ಯಗಳನ್ನು ಪತ್ತೆ ಹಚ್ಚಲು ವೈದ್ಯರಿಗೆ ಸಹಾಯ ಮಾಡ್ತದೆ. ಈ ತಂತ್ರದಲ್ಲಿ ತರಂಗಗಳನ್ನು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಅಂಗಾಂಗದ ಚಿತ್ರ ಪಡೆಯಲು ಉಪಯೋಗಿಸಲಾಗ್ತದೆ. ಈ ಚಿತ್ರವನ್ನು ಕಂಪ್ಯೂಟರ್ನ ಪರದೆಯಲ್ಲಿ ಮೂಡಿಸಬಹುದು ಅಥವಾ ಮುದ್ರಿಸಬಹುದು. ಈ ತಂತ್ರವನ್ನು ಶ್ರವಣಾತ್ಮಕ ಧ್ವನಿಯ ಲೇಖನ, ಅಲ್ಟ್ರಾಸೋನೋಗ್ರಫಿ ಅಂತ ಕರೀತಾವು. ಈ ತಂತ್ರವನ್ನು ಗರ್ಭ ಧರಿಸಿದ ಸಂದರ್ಭದಲ್ಲಿ ಭ್ರೂಣ ಪರೀಕ್ಷೆಯ ಜನ್ಮಜಾತ ದೋಷಗಳು ಅಥವಾ ವೈಪರೀತ್ಯಗಳನ್ನು ಪರೀಕ್ಷಿಸಲು ಬಳಸಲಾಗ್ತದೆ. ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳನ್ನು ಒಡೆಯಲು ಸಣ್ಣ ಸಣ್ಣ ಪುಡಿಗಳಾಗಿ ಮಾಡಲು ಶ್ರವಣಾತೀತ ತರಂಗವನ್ನು ಬಳಸಲಾಗ್ತದೆ. ಈ ಪುಡಿಯ ನಂತರ ಮೂತ್ರ ಮೂಲಕ ಹೊರದೂಡಲ್ಪಡ್ತಕ್ಕಂಥದ್ದು. ಇಷ್ಟು ಶಬ್ದ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.